ಆಗಿದ್ದು ಆಯಿತು, ಆದರೆ ಮುಂದೆ ಆಗಬೇಕಿರುವುದನ್ನು ನೋಡೋಣ. ಹಿಂದಿನ ದಿನಗಳನ್ನು ಬದಲಾಯಿಸೋಕೆ ಆಗಲ್ಲ, ಆದರೆ ಮುಂದಿನ ದಿನಗಳನ್ನು ಬದಲಾಯಿಸಬಹುದು. ಅತಿಯಾದರೆ ಅಮೃತವೂ ಕೂಡ ವಿಷವಂತೆ. ಹಾಗೆ ನಮ್ಮ ಬದುಕು ಕೂಡ ನಮ್ಮದಲ್ಲದ ವಸ್ತುವನ್ನಾಗಲಿ ಇಲ್ಲ ವ್ಯಕ್ತಿಯನ್ನಾಗಲಿ ಅವುಗಳ ಮೇಲೆ ಮೋಹ ಸಲ್ಲದು. ಅತಿಯಾಸೆಯೇ ನಮ್ಮನ್ನು ಮೌನದ ಕೋಪಕ್ಕೆ ತಳ್ಳುವಂತೆ ಮಾಡುತ್ತದೆ. ಎಲ್ಲರೂ ಕೂಡ ಇದರಿಂದ ಹೊರಬರಲಾರರು. ಬಂದವರು ತಮ್ಮ ಹೊಸ ಬದುಕಿನ ಯಾನವನ್ನು ಆರಂಭಿಸುವುದಂತೂ ಖಂಡಿತ. ಆದರೆ ಪ್ರತಿಯೊಬ್ಬರ ಬದುಕು ಕೂಡ ಹೂವಿನ ಹಾಸಿಗೆಯಲ್ಲ. ಅಲೆಗಳಿಲ್ಲದೆ ಸಮುದ್ರವಿಲ್ಲ, ಮುಳ್ಳಿಲ್ಲದ ಗುಲಾಬಿಯಲ್ಲ. ಅದೇ ರೀತಿ ಸಮಸ್ಯೆಗಳಿಲ್ಲದೆ ಬದುಕಿಲ್ಲ. ಜೀವನದಲ್ಲಿ ಸುಖ ಸಂತೋಷಗಳು ಮಾತ್ರವಲ್ಲ, ದುಃಖ ಕಷ್ಟಗಳನ್ನು ಕೂಡ ಆನಂದದಿಂದ ಸಹಿಸುವುದನ್ನು ಹಾಗೂ ಭರಿಸುವುದನ್ನು ಅರಿತುಕೊಳ್ಳಬೇಕು. ಬದುಕು ಬಂದ ಹಾಗೆ ಸ್ವೀಕರಿಸುವುದನ್ನು ಕಲಿತುಕೊಂಡಾಗ ಮಾತ್ರ ಬದುಕು ಬದುಕೆನ್ನಿಸಿಕೊಳ್ಳುತ್ತದೆ. ಕತ್ತಲು ಶಾಶ್ವತವಲ್ಲ, ಬೆಳಕು ಬಂದೇ ಬರುತ್ತದೆ. ಹಾಗೆಯೇ ಕಷ್ಟದಲ್ಲಿ ಸುಖವಿದೆ, ಕಷ್ಟವಿಲ್ಲದೆ ಲಾಭಗಳಿಲ್ಲ. ಕಲ್ಲು ವರ್ಷಾನುಗಟ್ಟಲೆ ನೀರಿನಲ್ಲಿದ್ದರೂ ಕೂಡ ಅದು ಮೆತ್ತಗೆ ಆಗುವುದೇ ಇಲ್ಲ. ಅದೇ ರೀತಿ ಕಷ್ಟಗಳೆಷ್ಟೇ ಬಂದರೂ ಸಹಿತ ಎದುರಿಸಿ ನಿಲ್ಲುವ ಧೈರ್ಯ ಮಾಡುವವರಿಗೆ ಯಾವ ತೊಂದರೆಯೂ ಆಗುವುದಿಲ್ಲ. ಬದುಕಿಗೆ ಧೈರ್ಯವೊಂದೇ ಮುಖ್ಯವಾಗಿರುತ್ತದೆ. ಯಾರಾದರೂ ಕಷ್ಟ ಸುಖ ಎರಡನ್ನೂ ಕೂಡ ಸಮಚಿತ್ತದಿಂದ ಸ್ವೀಕರಿಸುತ್ತಾರೋ ಅವರೇ ಸ್ಥಿತಪ್ರಜ್ಞರು. ಬದುಕೆಂದರೆ ಕಲಿಯುವುದರ ಬದಲಾವಣೆ ಮಾಡಿಕೊಳ್ಳುವುದು. ನಾವು ಈ ಪ್ರಪಂಚವನ್ನು ಸ್ವರ್ಗವನ್ನಾಗಲಿ ಇಲ್ಲ ನರಕವನ್ನಾಗಲಿ ಮಾಡಿಕೊಳ್ಳಬಹುದು. ಒಂದು ವೇಳೆ ಬದುಕು ಮುಳ್ಳಿನ ಹಾದಿ ಆದರೂ ಕೂಡ ಸಹನೆಯಿಂದ ಸಾಗಿದರೆ ಅದು ಹೂವಿನ ಹಾದಿ ಆಗುತ್ತದೆ. ಎಲ್ಲವೂ ನಮ್ಮ ಕೈಯಲ್ಲೇ ಇವೆ. ಬದುಕು ಹೇಳಿದಷ್ಟು ಸುಲಭವೂ ಅಲ್ಲ, ಹೇಳಿದಷ್ಟು ಕಷ್ಟವೂ ಅಲ್ಲ.